Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಭೂಮಿ ಅಜಿತ್ಗೆ ಫೋನ್ ಮಾಡ್ತಾಳೆ. ನಾನು ಸ್ವಲ್ಪ ಬಿಸಿ ಇದ್ದೀನಿ, ಆಮೇಲೆ ನಿನಗೆ ಫೋನ್ ಮಾಡ್ತೀನಿ ಅಂತ ಅಜಿತ್ ಹೇಳ್ತಾನೆ. ಇಲ್ಲ, ನಾನು ಇವಾಗ್ಲೇ ನಿಮ್ ಜೊತೆ ಮಾತಾಡ್ಬೇಕಂತ ಭೂಮಿ ಹೇಳ್ತಾಳೆ. ಅದೇನಂತ ಬೇಗ ಹೇಳು ಅಂತ ಅಜಿತ್ ಕೇಳ್ತಾನೆ. ನೀವ್ ಈ ಕಾಂಟ್ರಾಕ್ಟ್ ಮದ್ವೆ ಬದಲು ಬೇರೆ ದಾರಿ ಹುಡುಕಿದ್ರೆ ಸಿಗ್ತಾ ಇತ್ತೇನೋ, ಈ ಕಾಂಟ್ರಾಕ್ಟ್ ಮದ್ವೆ ಆಗಿ ತುಂಬಾನೇ ದೊಡ್ಡ ತಪ್ಪು ಮಾಡ್ಬಿಟ್ರಿ ನೀವು ಅಂತ ಭೂಮಿ ಹೇಳ್ತಾಳೆ. ಯಾಕೆ, ಈಗ ಏನಾಯ್ತು ಏನಾಯ್ತಂತ ಮಾತಾಡು ಅಂತ ಅಜಿತ್ ಹೇಳ್ತಾನೆ. ಭೂಮಿ ಕಣ್ಣೀರಾಗ್ತಾ ಇರ್ತಾಳೆ, ಏನು ಮಾತಾಡೋದಿಲ್ಲ. ಏನಾಯ್ತಂತ ಹೇಳು, ಮನೇಲಿ ಯಾರಾದ್ರೂ ಏನಾದ್ರೂ ಅಂದ್ರ ಅಂತ ಅಜಿತ್ ಕೇಳ್ತಾನೆ. ಶ್ರವಣ್ ಸಾಹೇಬ್ರು ನಿಮ್ಮ ಹತ್ರ ಬುಲೆಟ್ ಕಿತ್ಕೊಂಡಿರೋದಕ್ಕೆ ನಾನೇ ಕಾರಣ, ನನ್ನಿಂದ ಈ ಮನೆ ನೆಮ್ಮದಿ ಹಾಳಾಗ್ತದೆ ಅಂತ ನಿಮ್ಮಿಂದ ಡಿವೋರ್ಸ್ ತಗೋಬೇಕು ಅಂತ ಎಲ್ರು ನಂಗೆ ಬೈತಾ ಇದಾರೆ ಅಂತ ಭೂಮಿ ಹೇಳ್ತಾಳೆ. ಯಾರಾಗ ಹೇಳಿದ್ದು, ಇರು ನಾನು ಈಗ್ಲೇ ಬಂದು ಮನೇಲೆಲ್ಲಾನು ವಿಚಾರಿಸ್ತೀನಿ ಅಂತ ಅಜಿತ್ ಹೇಳ್ತಾನೆ. ದಯವಿಟ್ಟು ಬೇಡ ಸಾಹೇಬ್ರೆ, ನೀವು ನನ್ ಕಾರಣಕ್ಕೆ ಮತ್ತೆ ಮನೆಗ್ ಬಂದು ಜಗಳ ಆಡೋದ್ ಬೇಡ. ಇವಾಗ ನೀವು ಮಾಡಿರೋದು ಒಂದ್ ವರ್ಷಕ್ಕೆ ಸಾಕಾಗುವಷ್ಟು ನನ್ನ ಹತ್ರ ಇದೆ. ನಮ್ ತಾಯಿನ ಜೈಲಿಂದ ಬಿಡುಗಡೆ ಮಾಡಿಸೋದು ಇಲ್ದೇ ಹೋಗಿದ್ದಿದ್ರೆ ನಾನು ಈ ಕಾಂಟ್ರಾಕ್ಟ್ ಮದ್ವೆಗೆ ಒಪ್ಕೊಂತಾನೆ ಇರ್ಲಿಲ್ಲ. ಈಗ ಈ ಕಾಂಟ್ರಾಕ್ಟ್ ಮದ್ವೆ ಆಗಿರೋದ್ರಿಂದ ನಿಮ್ಮನ್ನ ನಾನ್ ಬಿಟ್ಟು ಹೋಗುವಾಗೂ ಇಲ್ಲ. ಆದ್ರೆ ನಿಮ್ ಮನೆಯವ್ರ ಕೋಪಕ್ಕೆ ನಾನಿಲ್ಲಿ ನೆಮ್ಮದಿಯಾಗೂ ಇರಕ್ ಆಗ್ತಾ ಇಲ್ಲ. ನೀವು ನನ್ನನ್ನ ಬುಲೆಟ್ ಮೇಲೆ ಕರ್ಕೊಂಡು ಹೋದ್ಮೇಲೆ ಇದೆಲ್ಲ ಆಗ್ತಾ ಇರೋದು. ನೀವು ನನ್ನನ್ನ ಕರ್ಕೊಂಡು ಹೋಗ್ಬಾರ್ದಿತ್ತು ಸಾಹೇಬ್ರೆ. ನೋಡಿ, ಇನ್ನೊಂದ್ಸಲ ನೀವ್ ಈ ತರ ಎಲ್ಲ ಮಾಡ್ಬೇಡಿ ಅಂತ ಭೂಮಿ ಹೇಳಿ ಕೋಪ ಮಾಡ್ಕೊಂಡು ಫೋನ್ ಕಟ್ ಮಾಡ್ತಾಳೆ. ಅಜಿತ್ ಏನ್ ಮಾಡ್ಬೇಕಂತ ಗೊತ್ತಾಗದೆ ಯೋಚನೆ ಮಾಡ್ತಾ ನಿಂತಿರ್ತಾನೆ. ಅಷ್ಟ್ರಲ್ಲಿ ಅಲ್ಲಿಗೆ ಸತ್ಯ ಬರ್ತಾನೆ. ಅಜಿತ್ ನ ನೋಡಿ, ಯಾಕಪ್ಪ ಏನ್ ಸಮಾಚಾರ, ಏನಾಯ್ತು, ಮನೆ ಟೆನ್ಷನಾ ಅಂತ ಸತ್ಯ ಕೇಳ್ತಾನೆ. ಅದೇನು ಅಷ್ಟು ಕರೆಕ್ಟ್ ಆಗಿ ಹೇಳಿದ್ರಿ ಸತ್ಯಣ್ಣ ಅಂತ ಅಜಿತ್ ಕೇಳ್ತಾನೆ. ಹೇಳ್ತೀನ್ ಬಾ, ನಿನ್ನ ದೇಹದ ಚಲನವಲನ, ಹಾವಭಾವ, ಕಣ್ಣೋಟ, ಮುಖನೋಟ ಇದೆಲ್ಲ ನಂಗೆ ಚೆನ್ನಾಗ್ ಗೊತ್ತಪ್ಪ. ನೀನು ಕೆಲ್ಸದ ವಿಷಯಕ್ಕೆ ಟೆನ್ಷನ್ ಮಾಡ್ಕೊಳ್ಳುವಂತ ವ್ಯಕ್ತಿನೇ ಅಲ್ಲ. ಮನೆ ಸಮಸ್ಯೆ ಏನು ಅಂತ ಅದನ್ನ ಸ್ಪಷ್ಟವಾಗಿ ಹೇಳು, ಏನಾದ್ರೂ ಒಂದ್ ಮಾಡೋಣ ಅಂತ ಸತ್ಯ ಕೇಳ್ತಾನೆ. ಏನು ಇಲ್ಲ ಸತ್ಯಣ್ಣ, ಅಂಜನಾಗೆ ಕೋಪ ವರ್ಸೋದಕ್ಕೆ ಭೂಮಿನ ಬುಲೆಟ್ ಇಂದ ಕೂರ್ಸ್ಕೊಂಡು ಸುತ್ತಾಡ್ದೆ. ಅಂದ್ರೆ ನಾನು ಸ್ವಲ್ಪ ಓವರ್ ಆಗಿ ಮಾಡ್ದೆ ಅನ್ಕೊಳ್ಳಿ. ಅದರಿಂದ ಅವಳಿಗೆ ಕೋಪ ಬಂದು ಅವಳು ಹೋಗಿ ಮಾವನ ಹತ್ರ ಹೇಳಿ ನನಗ್ ಕೊಟ್ಟಿರೋ ಬುಲೆಟ್ ನ ವಾಪಸ್ ಇಸ್ಕೊಳ್ಳೋ ತರ ಮಾಡಿದಾಳೆ ಅಂತ ಅಜಿತ್ ಹೇಳ್ತಾನೆ. ಬುಲೆಟ್ ವಾಪಸ್ಸು ಅಲ್ಲ ಕಣೋ, ಇದಕ್ಕೆಲ್ಲ ನೀನ್ ಯೋಚನೆ ಮಾಡುವಂತ ವ್ಯಕ್ತಿನೇ ಅಲ್ಲ, ಅದನ್ ಬಿಟ್ಟು ಬೇರೆ ಏನೋ ಇದೆ, ಅದನ್ ಹೇಳಪ್ಪ ನಂಗೆ ಅಂತ ಸತ್ಯ ಕೇಳ್ತಾನೆ. ಅಂಜನನ್ ಕಾರಣಕ್ಕೆ ಮನೆಯವರು ನನ್ನ ಹತ್ರ ಏನು ಮಾತಾಡೋದಕ್ಕಾಗ್ದೆ ಭೂಮಿ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ನನ್ನ ಮಾವನ್ ಮಧ್ಯೆ ಜಗಳ ಬರೋದಕ್ಕೆ ಅವಳೇ ಕಾರಣ, ಮನೆ ನೆಮ್ಮದಿ ಹಾಳಾಗೋದಕ್ಕೂ ಅವಳೇ ಕಾರಣ ಅಂತ ಹೇಳಿ ನಂಗೆ ಡೈವರ್ಸ್ ಕೊಡ್ಬೇಕಂತ ಹೇಳಿದ್ದಾರೆ. ಅದಕ್ಕೆ ಭೂಮಿ ಬೇಜಾರ್ ಮಾಡ್ಕೊಂಡು ನಂಗ್ ಕಾಲ್ ಮಾಡಿದ್ಲು. ನಂಗೆ ಅದೇ ಟೆನ್ಷನ್ ಆಗೋಗಿದೆ, ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ ಸತ್ಯಣ್ಣ ಅಂತ ಅಜಿತ್ ಹೇಳ್ತಾನೆ. ಅಲ್ಲಪ್ಪ, ನಿನ್ ಉದ್ದೇಶ ಏನು ಅಂತ ಹೇಳಿದ್ರೆ ನಾನ್ ಅದಕ್ಕೆ ಏನ್ ಮಾಡ್ಬೋದು ಅಂತ ಹೇಳ್ಬೋದಲ್ಲ, ನನ್ಗೆ ಹೇಳು ಅದೇನಂತ ಅಂತ ಸತ್ಯ ಕೇಳ್ತಾನೆ. ಅಂಜನಾಗೆ ನನ್ ಮೇಲೆ ಕೋಪ ಬರ್ಬೇಕು, ಅವಳ ಮನ್ಸಲ್ಲಿ ಎಲ್ಲೋ ಒಂದ್ ಕಡೆ ನನ್ ಮೇಲೆ ಆಸೆ ಇಟ್ಕೊಂಡಿದ್ರೆ ಅದು ಹೋಗ್ಬೇಕು. ನನ್ ಮೇಲೆ ಕೋಪ ಬಂದು ನೀನ್ ಸಹವಾಸನೆ ಬೇಡ, ಇನ್ನೊಬ್ಬ ಹುಡುಗನ ಮದ್ವೆ ಆಗಿ ನಾನು ಹೋಗ್ತೀನಂತ ಅವಳ ಬಾಯಲ್ಲೇ ಹೇಳಿಸ್ಬೇಕು. ನಿಂಗ್ ನನ್ ಪಾಯಿಂಟ್ ಅರ್ಥ ಆಯ್ತಾ? ಈ ತರ ಏನಾದ್ರೂ ಐಡಿಯಾ ಇದ್ರೆ ನಿಮ್ ಲಾಯರ್ ಮೈಂಡ್ ನ ಯೂಸ್ ಮಾಡಿ ನನಗ್ ಕೊಡಿ ಪ್ಲೀಸ್ ಅಂತ ಅಜಿತ್ ಕೇಳ್ತಾನೆ. ಸತ್ಯ ತುಂಬಾನೇ ಯೋಚನೆ ಮಾಡಿ ಐಡಿಯಾ ಬಂತು, ಬಾ ಹೋಗೋಣ, ನಾನ್ ಹೇಳ್ತೀನಿ ನಡಿ ಹೋಗೋಣ ಅಂತೇಳಿ ಅಜಿತ್ ನ ಸತ್ಯ ಅಲ್ಲಿಂದ ಕರ್ಕೊಂಡ್ ಹೋಗ್ತಾನೆ. ಲಕ್ಷ್ಮಿ, ಭೂಮಿ ಸೈಕಲ್ ಅಲ್ಲಿ ಇದೆ ಅಂತ ಸತ್ಯ ಕೇಳ್ತಾನೆ. ಅದು ಮನೆ ಹತ್ರನೇ ಇದೆ, ಯಾಕ್ ಸತ್ಯಣ್ಣ ಅಂತ ಲಕ್ಷ್ಮಿ ಕೇಳ್ತಾರೆ. ಸರಿ ಆಯ್ತು ಅಂತ ಹೇಳಿ ಸತ್ಯ ಬಂದು ಅಜಿತ್ ಹತ್ರ ಪ್ಲಾನ್ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾನೆ. ಪ್ಲಾನ್ ಪ್ರಕಾರನೇ ಅಜಿತ್ ಭೂಮಿ ಮನೆ ಹತ್ರ ಹೋಗಿ ಅಲ್ಲಿರೋ ಭೂಮಿ ಸೈಕಲ್ ಎತ್ಕೊಂಡು ಮನೆಗ್ ಬರ್ತಾನೆ. ಭೂಮಿ ಪಾರ್ಟ್ನರ್ ಬೇಗ ಬಾಯ್ಲಿ, ನಿಂಗೊಂದ್ ಸರ್ಪ್ರೈಸ್ ಇದೆ ಅಂತ ಅಜಿತ್ ಕೂಗ್ತಾ ಇದ್ದಂಗೆ ಭೂಮಿ ಏನ್ ಸಾಹೇಬ್ರೆ ಅಂತ ಓಡ್ ಬಂದ್ ಸೈಕಲ್ ನೋಡಿ ತುಂಬಾನೇ ಖುಷಿ ಆಗ್ತಾಳೆ. ಅರೇ ಸೈಕಲ್ ಇದು ನಮ್ಮಪ್ಪ ಕೊಡ್ಸಿದ್ದು, ನಾನು ಈ ಸೈಕಲ್ ನ ಎಷ್ಟು ಮಿಸ್ ಮಾಡ್ಕೊಂತಾ ಇದ್ದೆ ಗೊತ್ತಾ, ನಿಮ್ಮನ್ನೇ ಕೇಳೋಣ ಅಂತ ಇದ್ದೆ ಈ ಸೈಕಲ್ ತರ್ಬೋದಾ ಅಂತ, ಅಷ್ಟ್ರಲ್ಲಿ ನೀವೇ ತಂದ್ಬಿಟ್ಟಿದೀರಾ, thank you so much ಸಾಹೇಬ್ರೆ ಅಂತ ಭೂಮಿ ಹೇಳ್ತಾಳೆ. ಅದ್ರಲ್ಲಿ ಕೇಳೋದೇನಿದೆ, ಇದು ನಿನ್ ಗಂಡನ್ ಮನೆ, ನಾನ್ ಮುದ್ದಿನ ಹೆಂಡತಿ ಮನ್ಸಲ್ಲಿ ಏನಿದೆಯೋ ಅದನ್ನ ತಿಳ್ಕೊಂಡು ಗಂಡನಾಗಿ ನಾನ್ ಇಲ್ಲಿಗೆ ತಗೊಂಡ್ ಬಂದಿದ್ದೀನಿ. ಇನ್ ಮುಂದೆ ಈ ಸೈಕಲ್ ಇಲ್ಲೇ ನಮ್ ಮನೇಲೇ ಇರುತ್ತೆ. ಅಷ್ಟೇ ಅಲ್ಲ, ನಮ್ಗೆ ಯಾವಾಗ ಯಾವಾಗ ರೈಡ್ ಹೋಗ್ಬೇಕಂತ ಅನ್ಸುತ್ತೋ ಅವಾಗೆಲ್ಲ ಸೈಕಲ್ ನಲ್ಲೇ ರೈಡ್ ಹೋಗ್ಬೋದು. ಬುಲೆಟ್ ಕೊಡಿಸ್ತವ್ರೇನೋ ಬುಲೆಟ್ ಕಿತ್ಕೊಂಡ್ರು, ಆದ್ರೆ ಈ ಸೈಕಲ್ ನ ನಮ್ಮಿಂದ ಯಾರು ಕಿತ್ಕೊಳ್ಳೋದಕ್ಕಾಗಲ್ಲ, ಬಾ ಇಬ್ರು ಒಂದ್ ರೌಂಡ್ ಹೋಗೋಣ ಅಂತ ಅಜಿತ್ ಹೇಳ್ತಾನೆ. ಹಾ ರೌಂಡಾ ಈಗ್ಲಾ, ಬೇಡ ಸಾಹೇಬ್ರೆ ಅಂತ ಭೂಮಿ ಹೇಳ್ತಿರ್ತಾಳೆ. ಇನ್ಯಾವಾಗ ಕುಂತ್ಕೋ ಬೇಗ ಹೋಗೋಣ ಅಂತ ಅಜಿತ್ ಹೇಳ್ತಾನೆ. ಭೂಮಿ ಸಂಗೀತ ಕಡೆ ನೋಡ್ತಾ ಇರ್ತಾರೆ. ಓ ಕುಂತ್ಕೊಮ್ಮ ಅಂತ ಸಂಗೀತ ಹೇಳ್ತಾರೆ. ಎಲ್ರು ಇದಾರೆ ಅಂತ ನಾಚ್ಕೊಂತ ಇದೀಯಾ, ಪರವಾಗಿಲ್ಲ ಬಾ ಕುಂತ್ಕೋ ಅಂತ ಅಜಿತ್ ಹೇಳಿ ಭೂಮಿನ ಸೈಕಲ್ ಮೇಲೆ ಕೂರ್ಸ್ಕೊಂತಾನೆ. ಅರೆ ಸುಮ್ನೆ ಕುಂತಿದ್ಯಲ್ಲ ಅಂತೇಳಿ ಮತ್ತೆ ಭೂಮಿ ಕೈ ತಗೊಂಡು ಅಜಿತ್ ಸೊಂಟದ ಮೇಲೆ ಇಟ್ಕೊಂಡು ಹೋಗೋಣ ಅಂತೇಳಿ ಅಲ್ಲಿಂದ ರೈಡ್ ಕರ್ಕೊಂಡ್ ಹೋಗ್ತಾನೆ. ಅದು ನೋಡಿ ಎಲ್ರು ತುಂಬಾನೇ ಉರ್ಕೊಂತಾ ಇರ್ತಾರೆ. ಅಂಜನಾಗಂತೂ ಸಹಿಸಕ್ಕೆ ಆಗದರಷ್ಟು ಹೊಟ್ಟೆ ಉರಿ ಆಗ್ತಾ ಇರುತ್ತೆ. ಜಾಲಿಯಾಗಿ ಮನೆ ಸುತ್ತ ಅಜಿತ್ ಮತ್ತೆ ಭೂಮಿ ಇಬ್ರು ಒಂದ್ ರೌಂಡ್ ಹೊಡ್ಕೊಂಡು ವಾಪಸ್ ಮನೆ ಮುಂದೆ ಬರ್ತಾರೆ. ಈ ಕಡೆ ಸತ್ಯನ್ ಫೋನ್ ಅಲ್ಲಿ ಸಾಂಗ್ ಓಡ್ತಾ ಇರುತ್ತೆ. ಎಲ್ರು ಸತ್ಯನೇ ನೋಡ್ತಾ ಇರೋದ್ನ ನೋಡಿ, ಓ ನಂದೆ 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 ಹಾಡು, ಅದು ರಿಂಗ್ ಟೌನ್ ಅಂತ ಸತ್ಯ ಹೇಳ್ತಾನೆ. ನೀನ್ ಬೇಕು ಅಂತಾನೆ ಈ ಹಾಡ ಆಗ್ತಾ ಅಲ್ವಾ ಅಂತ ಅಜ್ಜಿ ಕೇಳ್ತಾರೆ. ಇಲ್ಲ ಅಜ್ಜಿ, ರಿಂಗ್ ಟೋನ್ ಅಜ್ಜಿ, ಕಂಪ್ನಿಯವ್ರು ಹಾಕಿರೋದು ಅಂತ ಸತ್ಯ ಹೇಳ್ತಾನೆ. ಸರಿ ಆಯ್ತು, ಅದನ್ನ ನಂಬ್ತೀನಿ, ಆದ್ರೆ ನೀನ್ ಫೋನ್ ತಗೊಳಕ್ಕೆ ಲೇಟ್ ಮಾಡ್ದಿಯಲ್ಲ, ಅದನ್ನ ಬೇಕು ಅಂತಾನೆ ಮಾಡ್ದೆ ಅಲ್ವಾ ಅಂತ ಅಜ್ಜಿ ಹೇಳ್ತಾರೆ. ಇಲ್ಲ ಅಜ್ಜಿ ಇಲ್ಲ, ನಾನೇನ್ ಬೇಕು ಅಂತ ಮಾಡಿಲ್ಲ ಅಂತ ಸತ್ಯ ಹೇಳ್ತಿರ್ತಾನೆ. ಅಷ್ಟ್ರಲ್ಲಿ ಭೂಮಿ ಮತ್ತೆ ಅಜಿತ್ ವಾಪಸ್ ಬಂದಿದ್ ನೋಡಿ, ಬಂದ್ರು ನೋಡಿ ಅಂತ ಸತ್ಯ ಹೇಳ್ತಾನೆ. ಯಾರ್ಯಾರೋ ಕೇಳ್ತಾರೆ ಅಂತ ಡಿವೋರ್ಸ್ ಕೊಡೋ ಗಂಡ ಹೆಂಡತಿ ಅಲ್ಲ ನಾವು, ಅಗ್ನಿ ಸಾಕ್ಷಿಯಾಗಿ ತಾಲಿ ಕಟ್ಟಿ ಕರ್ಕೊಂಡ್ ಬಂದಿರೋ ಹೆಂಡ್ತಿ ನೀನು, ಅದಕ್ಕೆ ನಮ್ಮ ಸಂಬಂಧ ಏಳೇಳ್ ಜನ್ಮದವರೆಗೂ ಗಟ್ಟಿಯಾಗಿರ್ಬೇಕು ಅಂತ ನಮ್ ಸ್ಟೇಷನ್ ಹತ್ರನೇ ಇರೋ ಗಣಪತಿ ದೇವಸ್ಥಾನದಲ್ಲಿ ಅರ್ಚನೆ ಮಾಡಿಸಿ ಕುಂಕುಮ ತಂದಿದ್ದೀನಿ ತಗೋ ಅಂತೇಳಿ ಭೂಮಿ ಹಣೆಗೆ ಕುಂಕುಮ ಇಡ್ತಾನೆ ಅಜಿತ್. ಭೂಮಿಗೆ ಏನ್ ಮಾತಾಡ್ಬೇಕಂತ ಗೊತ್ತಾಗ್ದೆ ಅಜಿತ್ನೇ ನೋಡ್ತಾ ನಿಂತಿರ್ತಾಳೆ. ಪಾರ್ಟ್ನರ್, ನಿನ್ಗೆ ಯಾವಾಗ ಯಾವಾಗ ಸೈಕಲ್ ನಲ್ಲಿ ರೈಡ್ ಹೋಗ್ಬೇಕಂತ ಅನ್ಸುತ್ತೋ ಅವಾಗೆಲ್ಲ ಸೈಕಲ್ ನಲ್ಲಿ ರೌಂಡ್ ಹೋಗೋಣ, ಓಕೆನಾ ಅಂತ ಅಜಿತ್ ಹೇಳ್ತಾನೆ. ಸರಿ ಆಯ್ತು ಅಂತೇಳಿ ಭೂಮಿ ಕೂಡ ತುಂಬಾನೇ ಖುಷಿ ಆಗ್ತಾಳೆ. ಸರಿ ಆಯ್ತು ನಡಿ ಒಳಗಡೆ ಹೋಗೋಣ ಅಂತೇಳಿ ಅಜಿತ್ ಭೂಮಿನ ಒಳಗಡೆ ಕರ್ಕೊಂಡು ಹೋಗ್ತಾನೆ. ಅಂಜನಾ ಅದೇ ಕೋಪದಲ್ಲಿ ಸೈಕಲ್ ಹತ್ರ ಬಂದು ಸೈಕಲ್ನೇ ಗುರಾಯಿಸ್ತಾ ತುಂಬಾನೇ ಕೋಪದಿಂದ ನೋಡ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಅಜ್ಜಿ ಬಂದು, ಅಂಜನಾ ಈ ಅಜಿತ್ ಆಡೋ ಹೊಸ ಹೊಸ ಆಟಗಳನ್ನ ನನ್ ಕೈಲಿ ನೋಡಕ್ ಆಗ್ತಾ ಇಲ್ಲ, ಪಾಪ ನಿಂಗ್ ಹೇಗ್ ಆಗ್ತಾ ಇರ್ಬೇಕು, ಆದಷ್ಟು ಬೇಗ ಒಂದು ಒಳ್ಳೆ ಹುಡ್ಗನ್ನ ನೋಡ್ಕೊಂಡು ಇಲ್ಲಿಂದ ಹೊರಟ್ಬಿಡು ಕಂದ, ಕರ್ಮ ನೋಡೋದು ತಪ್ಪುತ್ತೆ, ಈ ಅಜ್ಜಿ ಮಾತ್ನ ಕೇಳ್ತೀಯಲ್ವಾ ಅಂತ ಅಜ್ಜಿ ಹೇಳ್ತಿರ್ತಾರೆ. ಅಂಜನಾ ಏನ್ ಹೇಳ್ಬೇಕಂತ ಗೊತ್ತಾಗದೆ ದೇವ್ಯಾನಿ ಹತ್ರ ನೋಡ್ತಾಳೆ. ದೇವ್ಯಾನಿ ಒಪ್ಕೊ ಅಂತ ಹೇಳಿದ್ ಕೇಳಿ, ಸರಿ ಅಜ್ಜಿ ನೀವ್ ಹೇಗ್ ಹೇಳ್ತೀರೋ ಹಾಗೆ ಅಂತ ಅಂಜನಾ ಹೇಳ್ತಾಳೆ. ನನ್ ಮುದ್ದು ಕಂದ ನೀನು, ನಂಗೆ ಇನ್ನೊಬ್ಬ ಮೊಮ್ಮಗ ಇದ್ದಿದ್ರೆ ನಿನ್ನನ್ನ ಅವನ್ಗೆ ಕೊಡ್ತಾ ಇದ್ದೆ, ಆದ್ರೆ ಏನ್ ಮಾಡೋದು, ಇದ್ದ ಒಬ್ಬ ಮೊಮ್ಮಗ ದಾರಿ ತಪ್ಪೋದ, ಅದಕ್ಕೆ ನೀನು ಬೇರೆ ಯಾರಾದ್ರೂ ಒಳ್ಳೆ ಹುಡುಗನ ಮದ್ವೆ ಆಗುವಂತೆ ಅಂತ ಅಜ್ಜಿ ಹೇಳಿ ಅಂಜನಾಗೆ ಸಮಾಧಾನ ಮಾಡ್ತಾರೆ. ಅದನ್ನೆಲ್ಲ ಅಲ್ಲೇ ನಿಂತ್ಕೊಂಡು ಅಜಿತ್ ಕೇಳಿಸ್ಕೊಂಡು ಪ್ಲಾನ್ ಸಕ್ಸಸ್ ಆಯ್ತು ಅಂತ ಹೇಳಿ ಒಳಗಡೆ ಹೋಗ್ತಾನೆ. ಸಾಹೇಬ್ರೆ, ಇವತ್ ನೀವು ನನ್ ಸೈಕಲ್ ತಂದಿದ್ದು, ಅದ್ರಲ್ಲಿ ಕೂರ್ಸಿ ನನ್ನ ರೌಂಡ್ ಹೊಡ್ಸಿದ್ದು ನಂಗಂತೂ ತುಂಬಾನೇ ಖುಷಿ ಆಯ್ತು, thank you so much. ಹಾಗೇನೆ ಅಂಜನಾ ಮೇಡಮ್ ಬೇರೆಯವ್ರನ್ನ ಮದ್ವೆ ಆಗೋಕ್ ಒಪ್ಕೊಂಡಿದ್ದು ನಂಗಂತೂ ತುಂಬಾನೇ ಖುಷಿ ಆಯ್ತು. ಸಾಹೇಬ್ರೆ, ಅಂಜನಾ ಮೇಡಮ್ ಬೇರೆ ಹುಡುಗನ ಮದ್ವೆ ಆದ್ರೆ ನನ್ ಮನ್ಸಿನ ಭಾರನು ಕಡಿಮೆ ಆಗುತ್ತೆ, ಅವ್ರ ಮದ್ವೆ ಆಗಿ ಚೆನ್ನಾಗಿರ್ಬೇಕು ಸಾಹೇಬ್ರೆ. ಸಾಹೇಬ್ರೆ ನೀವು ನನ್ನ ಹಣೆಗೆ ಕುಂಕುಮ ಹಚ್ಚಿದ್ರಲ್ಲ ಅಂತ ಭೂಮಿ ಮಾತಾಡ್ತಾನೆ ಇರ್ತಾಳೆ. ಅಜಿತ್ ಮಾತ್ರ ಯಾವ್ದಕ್ಕೂ ಇಂಟ್ರೆಸ್ಟ್ ಕೊಡದೆ ಮೊಬೈಲ್ ನೋಡ್ತಾ ಕುಂತಿರ್ತಾನೆ. ಭೂಮಿಗೆ ಕೋಪ ಬಂದು ಮೊಬೈಲ್ ಕಿತ್ಕೊಂಡು ಆ ಕಡೆ ಬಿಸಾಕ್ತಾಳೆ. ಏಯ್, ಏನ್ ನಿನ್ ಸಮಸ್ಯೆ ಅಂತ ಅಜಿತ್ ಕೇಳ್ತಾನೆ. ನೀವೇ ನನ್ನ ದೊಡ್ಡ ಸಮಸ್ಯೆ ಅಂತ ಭೂಮಿ ಹೇಳ್ತಾಳೆ. ನಾನೇನ್ ಮಾಡ್ದೆ ಅಂತ ಅಜಿತ್ ಕೇಳ್ತಾನೆ. ನಾನು ನಿಮ್ ಜೊತೆ ಕಾಂಟ್ರಾಕ್ಟ್ ಮದ್ವೆ ಆಗ್ ಬಂದಿದ್ದೀನಿ, ಹಾಗಂತ ನಿಮಗ್ ಬೇಕಾದಾಗ ನಗೋಕೆ, ಬೇಡವಾದಾಗ ಅಳೋದಕ್ಕೆ ನಾನು ಆಟದ ಬೊಂಬೆ ಅಲ್ಲ, ನಾನು ಮನುಷ್ಯಳು, ನನ್ಗೂ ಕೂಡ ಭಾವನೆಗಳಿದೆ, ಅದೆಲ್ಲ ನಿಮ್ಗೆ ನೆನ್ಪಿರ್ಲಿ. ನಿಮಗ್ ಬೇಕಾದಾಗ ಹಣೆಗೆ ಕುಂಕುಮ ಇಡೋದು, ಸೈಕಲ್ ಮೇಲೆ ಕೂರ್ಸಿ ರೌಂಡ್ ಓಡ್ಸೋದು, ಬೇಡದೆ ಇದ್ದಾಗ ಕೆಳಗಡೆ ಇಳಿಸಿ ನಿಮ್ ಪಾಡಗ್ ನೀವಿರೋದು, ನಿಮ್ ಈ ಡಬಲ್ ಆಕ್ಟಿಂಗ್ ನೋಡಿ ನನ್ಗಂತೂ ಸಾಕಾಗೋಗಿದೆ ಅಂತ ಭೂಮಿ ಹೇಳ್ತಾಳೆ. ಇದೆಲ್ಲ ಮಾಡಿದ್ದು ಅಂಜನಾ ಬೇರೆ ಮದ್ವೆಗೆ ಒಪ್ಕೊಳ್ಳಿ ಅಂತ, ಅದನ್ನ ನಿಂಗೂ ಹೇಳಿದ್ದೆ ತಾನೆ ಅಂತ ಅಜಿತ್ ಕೇಳ್ತಾನೆ. ಹೇಳಿದ್ರಿ, ಆದ್ರೆ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸಿ ನನ್ನ ಹಣೆ ಕುಂಕುಮನ ಯಾಕೆ ಹಚ್ಚಿದ್ರಿ ಅಂತ ಭೂಮಿ ಕೇಳ್ತಾಳೆ. ಅಜಿತ್ ಏನು ಮಾತಾಡ್ತಾ ಸುಮ್ನೆ ನಿಂತಿರ್ತಾನೆ. ಆ ತರ ದೇವ್ರ ಕುಂಕುಮ ಹಚ್ಚೋರು ಯಾರಂತ ನಿಮ್ಗೆ ಗೊತ್ತಾ ಅಂತ ಭೂಮಿ ಕೇಳ್ತಾಳೆ. ಹಲೋ, ಸ್ವಲ್ಪ ಸಮಾಧಾನ ಮಾಡ್ಕೋ, ಅಷ್ಟೊಂದೆಲ್ಲ ಹೈಪರ್ ಆಗ್ಬೇಡ, ನಂಗೇನ್ ತಲೆ ಕೆಟ್ಟಿದ್ಯಾ? ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸ್ಕೊಂಡು ಕುಂಕುಮ ತಗೊಂಡ್ ಬರೋದಕ್ಕೆ? ನೀನ್ ಹಚ್ಕೊಂಡಿರೋ ಕುಂಕುಮ ಗಂದಿಗೆ ಅಂಗಡಿಯಿಂದ ತಗೊಂಡ್ ಬಂದಿರೋದು, ಸುಮ್ನೆ ದೇವಸ್ಥಾನದಿಂದ ತಂದಿರೋದಂತ ಎಲ್ಲಾರ್ ಮುಂದೆ ಹೇಳಿದಷ್ಟೇ. ನಮ್ಮಿಬ್ರು ಸಂಬಂಧ ಒಂದ್ ವರ್ಷದ ಮಾತ್ರ ಅಂತ ನಿಂಗಿಂತ ಚೆನ್ನಾಗಿ ನನಗ್ ನೆನ್ಪಿದೆ ಅಂತೇಳಿ ಅಜಿತ್ ಅಲ್ಲಿಂದ ಹೋಗ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ಶ್ರವಣು ಅಜಿತ್ ಹತ್ರ ಕಿತ್ಕೊಂಡಿರೋ ಬೈಕ್ ಬಗ್ಗೆ ಯೋಚನೆ ಮಾಡ್ತಾ ಆ ಕೀನ ನೋಡ್ಕೊಂಡು ತುಂಬಾನೇ ಬೇಜಾರ್ ಮಾಡ್ಕೊಂತಾ ಇರ್ತಾನೆ. ಅಷ್ಟ್ರಲ್ಲಿ ಅಲ್ಲಿಗೆ ಸಂಗೀತ ಬರ್ತಾರೆ. ಶ್ರವಣ್ ಬಾ ಊಟ ಮಾಡು ಅಂತ ಸಂಗೀತ ಹೇಳ್ತಾರೆ. ಬೇಡ ಅಕ್ಕ, ನಾನು ಹೊರಡ್ತೀನಿ ಅಂತ ಶ್ರವಣ್ ಹೇಳ್ತಾನೆ. ಒಂದ್ ನಿಮಿಷ ಶ್ರವಣ್, ಇದಕ್ಕೆ ನಂಗೆ ಕೋಪ ಬರೋದು, ನೀನ್ ಮಾಡ್ತಾ ಇರೋದು ನಿಂಗೆ ಸರಿ ಅನಿಸ್ತಾ ಇದ್ಯಾ ಅಂತ ಸಂಗೀತ ಕೇಳ್ತಾರೆ. ನಾನೇನ್ ಮಾಡ್ದೆ ಅಂತ ಶ್ರವಣ್ ಕೇಳ್ತಾರೆ. ನಾನೇನ್ ಮಾಡ್ದೆ ಅಂತ ಕೇಳ್ತಾ ಇದೀಯಾ? ನೀನ್ ಅಳಿಯಂಗೆ ನೀನ್ ಕೊಟ್ಟಿರೋ ಗಿಫ್ಟ್ ನ ವಾಪಸ್ ತಗೊಂಡಿಯಲ್ಲ, ಅದ್ ನಿಂಗೆ ಸರಿ ಅನಿಸ್ತಾ ಇದ್ಯಾ? ನನ್ ಮಗ ಕೆಲ್ಸಕ್ ಸೇರ್ಕೊಂಡ ಅನ್ನೋ ಖುಷಿಯಲ್ಲಿ ನಾವೇ ಅವನ್ಗೊಂದು ಹೊಸ ಕಾರ್ನ ಬುಕ್ ಮಾಡಿದ್ವಿ, ಆದ್ರೆ ಅವನು ನೀನ್ ಪ್ರೆಸೆಂಟ್ ಮಾಡಿರೋ ಬುಲೆಟ್ ಆಯ್ಕೆ ಮಾಡ್ಕೊಂಡ. ಯಾಕ್ ಗೊತ್ತಾ ಶ್ರವಣ್, ಮಾವ ಈಗಾಗ್ಲೇ ಹೆಂಡತಿ ಮಕ್ಳನ್ನ ದೂರ ಮಾಡ್ಕೊಂಡು ನೋವಿನಲ್ಲಿ ಇರ್ತಾರೆ. ಕಡೆ ಪಕ್ಷ ನಾನ್ ಅವ್ರು ಕೊಡ್ಸೋ ಬುಲೆಟ್ ನ ತಗೊಂಡ್ರೆ ಆ ಕ್ಷಣನಾದ್ರೂ ನಮ್ಮ ಮಾವ ಎಲ್ಲಾ ನೋವನ್ನ ಮರ್ತು ಖುಷಿಯಾಗಿರ್ತಾರೆ ಅನ್ನೋ ಕಾರಣಕ್ಕೆ. ಏ ಶ್ರವಣ್, ನನ್ ಮಗನ್ಗೆ ಎತ್ತವ್ರ ಮಮಕಾರಕ್ಕಿಂತ ಮಾವನ್ ಭಾವನೆನೆ ಹೆಚ್ಚಾಯ್ತು ಕಣೋ. ನೀನ್ ಕೊಟ್ಟಿರೋ ಬುಲೆಟ್ ನ ಅವನು ಆಶೀರ್ವಾದ ಅಂತ ಅನ್ಕೊಂಡ್ ತಗೊಂಡ, ಅವನ್ ತಲೆ ಮೇಲೆ ಆಶೀರ್ವಾದ ಮಾಡೋದಕ್ಕೆ ಅಂತ ಇಟ್ ಕೈನ ವಾಪಸ್ ತಗೊಂಡಿಯಲ್ಲ, ನೀನ್ ಮಾಡಿದ್ದು ಸರಿನೇನೋ? ನನ್ ಪರಿಸ್ಥಿತಿ ಯಾರಿಗೂ ಬರ್ಬಾರ್ದು ಕಣೋ. ಈ ಕಡೆ ಒಡ ಹುಟ್ಟಿರೋ ತಮ್ಮನ್ ಬಿಟ್ಕೊಡಕ್ಕಾಗಲ್ಲ, ಆ ಕಡೆ ಎತ್ತ ಮಗನ್ನು ಬಿಟ್ಕೊಡಕ್ಕಾಗಲ್ಲ. ನೋಡು, ನೀನ್ ಬೇಜಾರ್ ಮಾಡ್ಕೊಂಡ್ರು ಪರವಾಗಿಲ್ಲ, ಒಂದ್ ಮಾತ್ ಹೇಳ್ತೀನಿ ಕೇಳಿಸ್ಕೊ. ನೀನ್ ಬುಲೆಟ್ ನ ವಾಪಸ್ ತಗೊಂಡಿದ್ದು ತಪ್ಪು ಕಣೋ, ಇದ್ರಿಂದ ನನ್ ಮಗ ಎಷ್ಟು ನೊಂದ್ಕೊಂಡಿದನ್ ಗೊತ್ತೇನೋ ನಿನ್ಗೆ ಅಂತ ಸಂಗೀತ ಹೇಳ್ತಾರೆ. ಹೋಗ್ಲಿ ಬಿಡಕ್ಕ, ಸಂಕಟ ಪಡ್ಬೇಡ ನೀನು, ರಿಯಲಿ ಸಾರಿ, ನಾನು ಯಾವ್ದೋ ಮನಸ್ಥಿತಿಯಲ್ಲಿದ್ದೆ, ಕೀನಾ ಕಿತ್ಕೊಬಿಟ್ಟೆ. ಒಂದ್ ಕೆಲ್ಸ ಮಾಡು, ನಾನ್ ಸಾರಿ ಹೇಳ್ದೆ ಅಂತ ಹೇಳಿ ನೀನೇ ಈ ಕೀನಾ ಅವನು ಕೊಟ್ಬಿಡು ಅಂತೇಳಿ ಶ್ರವಣು ಕೀ ಕೊಡ್ತಾನೆ. ಸಂಗೀತಂಗೆ ತುಂಬಾನೇ ಖುಷಿ ಆಗುತ್ತೆ. ಅವನಿಂದ ವಾಪಸ್ ತಗೊಂಡಿರೋದು ನೀನ್ ತಾನೇ, ಕೊಡೋದಿದ್ರೆ ನೀನೇ ಅವನಿಗೆ ಕೊಟ್ಬಿಡು ಅಂತ ಸಂಗೀತ ಹೇಳ್ತಾರೆ. ಇವತ್ ಬೇಡ, ನಾಳೆ ಕೊಡ್ತೀನಿ, ಅಷ್ಟ್ರಲ್ಲಿ ಅವನ್ ಮನ್ಸು ಸ್ವಲ್ಪ ತಿಳಿಯಾಗಿರುತ್ತೆ ಅಂತ ಶ್ರವಣ್ ಹೇಳ್ತಾನೆ. ಅದನ್ ಕೇಳಿ ಸಂಗೀತಗೆ ತುಂಬಾನೇ ಖುಷಿ ಆಗುತ್ತೆ. ಈಗಲಾದ್ರೂ ಊಟ ಮಾಡೋಗು ಅಂತ ಅಜ್ಜಿ ಕೇಳ್ತಾರೆ. ಸರಿ ಊಟ ಬಡಿಸ್ತೀನಿ, ಬೇಗ ಬಂದ್ಬಿಡು ಅಂತ ಹೇಳಿ ಸಂಗೀತ ಅಲ್ಲಿಂದ ಹೋಗ್ತಾರೆ. ಅಲ್ಲಿಗೆ ವಿಡಿಯೋ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.